ವಿಚಾರಗಳನ್ನು ನಾವು ಹೊಸ ಸಮಾಜಕ್ಕೆ ಹೊಸ ಪೀಳಿಗೆ ಅವರ ಹೋರಾಟ ಅವರ ವಿಚಾರಣೆಗಳನ್ನ ವಿತರಿಸಬೇಕಂತ ಸಮ್ಮೇಳನದ ಉದ್ದೇಶ ಅಂತ ನಾವು ಭಾವಿಸಿದ್ದೇನೆ ಬೌದ್ಧ ಸಮ್ಮೇಳನ ಬಹಳ ಪುರಾತನ ಧರ್ಮ ಆರನೇ ಶತಮಾನದಲ್ಲಿ ಇಟ್ಟಿರುವಂಥ ಈ ಧರ್ಮ ಇದು ಬಹಳಷ್ಟು ನಮ್ಮ ದೇಶದಲ್ಲಿ ಬೆಳೆಯಬೇಕಾಗಿತ್ತು ನಮ್ಮ ದೇಶದಲ್ಲಿ ಬೆಳೆದೇ ಬೇರೆ ದೇಶ ವಿದೇಶಗಳಲ್ಲಿ ಹೆಚ್ಚು ಅಪ್ರಚಲಿತವಾಗಿರುವಂಥ ಧರ್ಮ ಯಾಕಂದರೆ ಇದನ್ನು ಬೆಳೀಲಿಕ್ಕೆ ಇಲ್ಲಿ ಬುಣವಾದಿಗಳು ಅವಕಾಶ ಕೊಡಲಿಲ್ಲ ಈ ಧರ್ಮ ಸಮಾನತೆ ಸಾರುವಂಥದ್ದು ಮನುಷ್ಯರು ಮನುಷ್ಯರಾಗಿ ಬಾಳಬೇಕು ಹಲವಾರು ಸಮಾಜ ಮುಖಿ ಚಿಂತನೆಗಳು ಬೌದ್ಧನ ವಿಚಾರಗಳು ಬಹುಶಃ ಅದರ ಮತ್ತೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂಲಕ ಯಾವ ರೀತಿ ಅವರ ವಿಚಾರಗಳನ್ನು ನಾವು ಪ್ರಚಾರ ಮಾಡ್ತೇವೆ ಫೃತಿಯೊಬ್ಬರಿಗೆ ಮೂಡಿಸುವಂತ ಪ್ರಯತ್ನ ಮಾಡ್ತೀವಿ ಬುದ್ಧನ ವಿಚಾರ ಕೂಡ ಅದೇ ರೀತಿಯಲ್ಲಿ ಪ್ರಾರಂಭ ಅದು ಮೈಸೂರಿನಿಂದ ಪ್ರಾರಂಭ ಆಗಬೇಕಂತ ತಮ್ಮಲ್ಲಿ ನನ್ನ ವಿನಂತಿ ಈ ಸಮ್ಮೇಳನದಲ್ಲಿ ವಿಶೇಷವಾಗಿ ತಾವ ಭಾಗವಹಿಸಿರುತ್ತೆ ಜೊತೆಗೆ ಮುಂದಿನ ನಿಮ್ಮ ಮಕ್ಕಳು ಬರಬೇಕು ನೀವು ಅವ್ರಿಗೆ ಹೇಳಿದ್ರೆ ಮುಂದೆ ಬೆಳೀತೈತಿ ಕೊನೆಗೆ ನಿಮ್ಮಿಂದಾನ ಕೊನೆಗೆ ಮನೆಯಲ್ಲಿ ಹೆಂಗೆ ಸರ್ ಇದ್ರಲ್ಲಿ ಹೆಚ್ಚು ಆಸಕ್ತಿ ವಹಿಸಿದಾಗ ಮಾತ್ರ ಇದನ್ನ ಇನ್ನು ಬೆಳಲಿಕ್ಕೆ ಅವಕಾಶಗಳಿದೆ ಅದಕ್ಕಾಗಿ ಆಗ್ನಿಟ್ಟೆ ನಮ್ಮ ಸಹೋದ್ಯೋಗಿಗಳು ಎಲ್ಲರೂ ಚಿಂತನೆ ಮಾಡಬೇಕು ನಿಮ್ಮ ಮಕ್ಕಳನ್ನ ಕಡ್ಡಾಯ ಕರ್ಕೊಂಡು ಮಣ್ಣೆ ಮುಂದಿನ ಸ ಅವ್ರಿಗೆ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಯಾರು ಅವ್ರ ವಿಚಾರಗಳೇನು ಬುದ್ಧ ಯಾರು ಅವ್ರ ವಿಚಾರಗಳೇನು ಬಸವಣ್ಣವ್ರು ಯಾರು ಬಸವಣ್ಣವ್ರ ವಿಚಾರಗಳೇನು ಪೆರಿಯಾರ ಯಾರು ಸಾವಿತ್ರಿಬಾಯಿ ಕುಲೆ ಯಾರು ಅವ್ರ ವಿಚಾರಗಳೇನು ದೇಶಕ್ಕೆ ಕೊಡುಗೆ ಎಂಬುದನ್ನ ಹೇಳುವಂಥ ಪ್ರಯತ್ನ ಮುಂದಿನ ಸಮ್ಮೇಳನದಲ್ಲಿ ನಿಮ್ಮ ಮಕ್ಕಳಿಗೆ ಹೇಳಿದ್ರೆ ಭವಿಷ್ಯ ಖಂಡಿತವಾಗಿ ಒಂದು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಇನ್ನೂ ಭಾಳ ವೇಗದಲ್ಲಿ ಈ ಕಟ್ಟಬಹುದು ಅಂತ ತಮ್ಮಲ್ಲಿ ನಾವು ಹೇಳ್ತಾ ಇದ್ದೇವೆ ಪ್ರಿಯಾಂಕಾ ಜಾರಕಿಹೊಳಿಯವರು ಕೂಡ ಸಂಸ್ಕೃತರ ಆದ್ಮೇಲೆ ನಾವು ಕಲಿಸಿದ್ದು ಎಲ್ಲಿಗೆ ಯಾರನ್ನ ಭೇಟಾಗ್ಲಿಕ್ಕೆ ಕಲಿಸಿದ್ವಿ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಅವರನ್ನೇ ಭೇಟಾಗಲಿಕ್ಕೆ ಬೆಳೆಗಾಳೆ ಕಳಿಸಿದ್ದೀವಿ ಕೂಡ ನಮ್ಮ ಬಯಲೂರಿನ ಯಜ್ಞಾನಂದ ಸ್ವಾಮೀಜಿ ಅವ್ರನ್ನ ಭೇಟಿ ಆಗಲಿಕ್ಕೆ ಮಂತ್ರಿ ಆದ್ಮೀಯಾಗೆ ನಾವು ಹೋಗಿದ್ದೆ ಇದನ್ನೇ ಮಕ್ಕಳಿಗೆ ಕಲಿಸೋಂಥ ಪ್ರಯತ್ನ ಮಾಡಿ ನಿಮ್ಗೆ ಗೊತ್ತಿದೆ ಕಲ್ತಿದ್ರೆ ಎಲ್ಲ ಗೊತ್ತಿದೆ ಆದ್ರೆ ಮುಂದೆ ಹೊರೀಬೇಕಿದ್ ವಿಚಾರಗಳು ಅತ್ಯಂತ ಹಳೆಯ ನಳಂದ ವಿಶ್ವವಿದ್ಯಾಲಯ ಅದನ್ನ ಯಾಕೆ ಸುಟ್ರು ಅಲ್ಲಿರುವಂತ ಪುಸ್ತಕಗಳನ್ನ ಯಾಕೆ ನಾಶ ಪಡಿಸ್ಲಿಕ್ಕೆ ಪ್ರಯತ್ನ ಪಟ್ರು ಬಸವಣ್ಣವರ ವಚನಗಳನ್ನು ಯಾಕೆ ನಾಶಪಡಿಸಲಿಕ್ಕೆ ಪ್ರಯತ್ನ ಪಟ್ರು ಈಗ ಪ್ರಶಸ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಯಾಕೆ ಬದಲಾವಣೆಗೆ ಬಯಸಿದ್ದಾರೆ ತಿಳುವಳಿಕೆ ಕೊಡೋದು ಬಹಳ ಅವಶ್ಯಕತೆ ಇದೆ ಇದು ನಿಮ್ ಮಕ್ಕಳಿಗೆ ತಿಳಿಬೇಕು ನಿಮ್ಮ ಹೆಣ್ಣು ಮಕ್ಕಳಿಗೆ ತಿಳಿಯೋದು ಬಹಳ ಅವಶ್ಯಕತೆ ಇದೆ ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳ ಆಗಬೇಕು ಮತ್ತು ನಮ್ಮ ರಾಜಕೀಯ ಸ್ಥಾನಮಾನ ಕೂಡ ಹೆಚ್ಚಿನ ಸಿಗುವುದು ಬಹಳ ಅವಶ್ಯಕತೆ ಇದೆ ಅಂಬೇಡ್ಕರ್ ಅಡವಾಯಿಗಳಿಗೆ ಅದು ಸಿಗಬೇಕಾದ ಬಹಳ ಅವಶ್ಯಕತೆ ಇದೆ ಆ ನಿಟ್ಟಿನಲ್ಲಿ ನಾವು ಗಟ್ಟಿಯಾಗಿ ಕೆಲಸ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುವ ಮಗ ಖಂಡಿತ ನಾವು ಯಶಸ್ವಿ ಆಗ್ತೀವಿ ನೀವು ಎಲ್ಲಿಯವರೆಗೆ ಗಟ್ಟಿಯಾಗಿ ಉಳಿದಿರಿ ಅಲ್ಲಿವರೆಗೆ ಅಂಬೇಡ್ಕರ್ ಚಿಂತನೆ ಬುದ್ಧನ ಚಿಂತನೆ ಗಟ್ಟಿಯಾಗಿ ಇರ್ತದೆ ನೀವೆಲ್ಲಿಗೆ ಹಿಂದೆ ಸರಿದ್ರೆ ಔಷಧಿ ಬ್ಯಾಲೆನ್ಸ್ ಆಗ್ತದೆ ಮತ್ತೆ ಮನುಮಾದಿಗಳ ಕೈಯಲ್ಲಿ ಈ ದೇಶ ಹೋಗೋದ್ರಲ್ಲಿ ಸಂದೇಹ ಇಲ್ಲ ನೀವು ಗಟ್ಟಿಯಾಗಿ ನಿಮ್ಮ ಜೊತೆಗೆ ಬೇರೆ ಸಮುದಾಯದನ್ನ ಈ ಸಮ್ಮೇಳನ ಕರ್ಕೊಂಡ್ ಬರ್ಬೇಕು ನೀವು ಅಷ್ಟೇ ಅಲ್ಲ ಬರೀ ನಾವು ಗೊತ್ತಿಲ್ಲ ಬೆಳಗಾವಿ ಮಾಡಿ ಇಲ್ಲ ಮಧ್ಯ ಕರ್ನಾಟಕ ದಾವಣಗೆರೆಯಲ್ಲಿ ಮಾಡಿದ್ರೆ ಹೆಚ್ಚು ಪ್ರಚಾರ ಮಾಡಿ ಪ್ರತಿ ವರ್ಷ ಒಂದ್ ಕಡೆ ಮಾಡಿ ಗುಲ್ಬರ್ಗ ಮಾಡಿ ಬೆಳಗಾವಿ ಮಾಡಿ ದಾವಣಗೆರೆ ಮಾಡಿ ಎಲ್ಲ ಕಡೆ ಮಾಡೋದ್ರಿಂದ ಅಲ್ಲಿ ಜನ ಹೆಚ್ಚಿಗೆ ಬರ್ಲಿಕ್ಕೆ ಅವಕಾಶ ಆಗ್ತದೆ ಜಾಗ ಸ್ವಾಮೀಜಿ ನೇತೃತ್ವದಲ್ಲಿ ಮುಂದಿನ ಸಾರಿ ಆ ಮೂರಲ್ಲಿ ಎಲ್ಲರೂ ಮಾಡಿ ಅರೆ ಪ್ರತಿ ವರ್ಷ ಒಂದು ಶಿಲೆಯಲ್ಲಿ ಮಾಡೋ ಮೂಲಕ ಇದನ್ನು ಹೆಚ್ಚು ಪ್ರಚಾರ ಮಾಡುವಂತ ಪ್ರಯತ್ನ ಮಾಡಿ ಯಾಕೆ ಬುದ್ಧರು ಮರಗಳನ್ನು ನೀಡುವ ಮೂಲಕ ಈ ಸಮಾಜ ಈ ಧರ್ಮವನ್ನು ಪ್ರಸಾರ ಶ್ರೀಲಂಕಾವರೆಗೆ ಬೇರೆ ಬೇರೆ ದೇಶಗಳಿಗೆ ಮಾಡಿದರು ಆ ರೀತಿ ಈ ಸಮ್ಮೇಳನ ಮೂಲಕ ಬುದ್ಧರ ವಿಚಾರಗಳನ್ನು ಮತ್ತು ಅಂಬೇಡ್ಕರ್ ವಿಚಾರಗಳನ್ನು ಬಸವಣ್ಣವ್ರ ವಿಚಾರಗಳನ್ನು ತಾವು ಹೆಚ್ಚು ಪ್ರಚಾರ ಮಾಡಲಿಕ್ಕೆ ಈ ಬೌದ್ಧ ಸಮ್ಮೇಳನ ಮುಂದಿನಗಳಲ್ಲಿ ಅನುಕೂಲ ಆಗ್ತದನ್ನು ಮಾತನ್ನು ಹೇಳುತ್ತಾ ತಾವು ಎಲ್ಲಿಯವರಿಗೆ ಗಟ್ಟಿ ಇರ್ತೀರಿ ಅಲ್ಲಿವರಿಗೆ ಸಂವಿಧಾನ ಗಟ್ಟಿಯಾಗಿ ಉಳಿತೈತೆ ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ನಿಮ್ಮ ಮಕ್ಕಳಿಗೆ ನಿಮ್ಮ ವಿಶೇಷವಾಗಿ ಮಹಿಳೆಯರಿಗೆ ಈ ವಿಚಾರನ ಹೇಳುವ ಮೂಲಕ ಅವರ ವಿಚಾರಗಳನ್ನ ತಾವು ಮುಂದುವರಿಸಬೇಕೆಂದು ಮಾತನ್ನು ಹೇಳುತ್ತಾ ನಾವು ಇನ್ನೂ ಬಹಳಷ್ಟು ಮಾತನಾಡಿದ್ದಾರೆ ಬಹುಶಃ ಬಹಳಷ್ಟು ವಿಚಾರ ಹಂಚ್ಕೊಳ್ಳಿಕ್ಕೆ ಬಂದಿದ್ದಾರೆ ಅದಕ್ಕೆ ನಮಗೆಲ್ಲ ವಂಚಿ ನಾನು ಮಾತು ಮುಗಿಸ್ತೀನಿ ಜೈ ಭೀಮ್ ಜೈ ಬುದ್ಧ